ಕುಡಿದ ಮತ್ತಿನಲ್ಲಿ ಕಾರು ಚಾಲನೆ, ಭೀಕರ ಅಪಘಾತ. ರಸ್ತೆ ಬದಿ ಅಂಗಡಿಗಳಿಗೆ ನುಗ್ಗಿರುವಂತಹ ಕಾರು, ಇಬ್ಬರು ಸಾವನ್ನಪ್ಪಿದ್ದಾರೆ. ಇದು ಬಾಗಲಕೋಟೆ ಜಿಲ್ಲೆಯ ಬಾಚಿನಗುಡ್ಡ ಗ್ರಾಮದ ಬಳಿ ನಡೆದಂತ ಘಟನೆ. ಇಬ್ಬರು ಅಂಗಡಿ ಮಾಲೀಕರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಕಾರ್ನಲ್ಲಿದ್ದವರು ಗಾಯ ಆಗಿದೆ. ಕಾರು ಚಾಲಕ ಪರಾರಿಯಾಗಿರೋದು. ರಸ್ತೆ ಬದಿ ಹೋಟೆಲ್ ಮಾಲೀಕ ವೀರಯ್ಯ ನಲವತ್ತೊಂಬತ್ತು ವರ್ಷ, ಇನ್ನು ಪಾನ್ ಶಾಪ್ ಮಾಲೀಕ ಸೋಮಲಿಂಗಪ್ಪ ಮೂವತ್ತೈದು ವರ್ಷ ಸಾವನ್ನಪ್ಪಿರೋದು. ಸ್ಥಳಕ್ಕೆ ಬದಾಮಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ನೋಡಿ ಪಾಪ, ಇಲ್ಲಿ ತಪ್ಪು ಮಾಡಿದವ್ರು ಯಾರೋ, ಶಿಕ್ಷೆ ಆಗಿದ್ದು ಇನ್ಯಾರಿಗೋ. ಇವರ ಚಟಕ್ಕೆ ಶೋಕಿಗೆ ಕುಡಿದು ಗಾಡಿ ಓಡಿಸಿ ಪಾಪ ತಮ್ಮ ಪಾಡಿಗೆ ತಾವು ಜೀವನ ಕಟ್ಕೊಳಕ್ಕೆ ಅಂತ ಹೋಟೆಲ್ ಬೀಡ ಕಟ್ತಾ ಇದ್ದವ್ರ ಜೀವನೇ ಹೋಗಿದೆಯಲ್ಲ. ಈಗ ಅವ್ರ ಮನೆಗೆ ಯಾರು ಜವಾಬ್ದಾರಿ ವಹಿಸ್ಕೊಳ್ತಾರೆ? ಈ ಕಾರಣಕ್ಕಾಗಿಯೇ ಕುಡಿದು ಗಾಡಿ ಓಡಿಸ್ಬೇಡಿ ಅಂತ ರೂಲ್ಸ್ಗಳನ್ನು ತಂದಿದ್ದು. ನಿಮ್ಮದೇ ಜೀವ ಹೋದ್ರೂ ಒಂದು ಲೆಕ್ಕ, ನಿಮ್ಮ ಕರ್ಮ ನೀವು ಮಾಡ್ಕೊಂಡಿದ್ದೀರಾ ಅಂತ. ಪಾಪ ಏನು ತಪ್ಪೇ ಮಾಡ್ದೇನೆ ತಮ್ಮ ಪಾಡಿಗೆ ತಾವು ಇದ್ದವ್ರಿಗೆ ಈಗ ಈ ಲೋಕದಿಂದನೇ ಕಳಿಸ್ಬಿಟ್ರಲ್ಲ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಕೇಪ್ ಆಗ್ಲಾಗಿದೆಯಂತೆ ಡ್ರೈವರ್. ಯಾರು ಏನು ಎತ್ತ ಕಾರಲ್ಲೇ ಇದೆ. ಈ ಬಗ್ಗೆ ಎಲ್ಲ ಮಾಹಿತಿ ಸಿಗಬೇಕಾಗಿದೆ. ಪಾಪ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಸಹಜವಾಗಿ ದುಡಿತಾ ಇರ್ತಾರೆ ಬೆಳಗ್ಗೆಯಿಂದ ಸಂಜೆವರೆಗೂ, ಇನ್ನೇನು ಮನೆಗೆ ವಾಪಸ್ ಬರ್ತಾರೆ ಅಂತ ಕಾಯ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಈ ಥರದೊಂದು ಘಟನೆ ಆಗಿ ಸಾವನ್ನಪ್ಪಿದ್ರೆ.
ಇಲ್ಲಿ ಬನಶಂಕರಿಗೆ ಹೋಗಿದ್ರನ ಅವ್ರು?
ಎಲ್ಲಮ್ಮನ ಗುಡ್ದಾಗಿಂದ ಬಂದಾರ, ಓವರ್ಟೇಕ್ ಮಾಡ್ಕೊತ ಬಂದಾರ ಅವರು.
ಹಾ
ಓವರ್ಟೇಕ್ ಮಾಡ್ಕೊತ ಬಂದ್ ಎಲ್ಲ ಅಲ್ಲಿ ಹಿಂದೆ ಬಂದ್ ಹೇಳ್ತಾ
ಹಾ, ಗಾಡಿ ಸಿನ್ನೂರದ್ದು.
ಡ್ರೈವರ್ ಇಲ್ಲಿಂದ ನೀರು.
ಇವ್ರಿಗೆ ಏನಾಗಬೇಕು?
ನಮ್ಮ ಮಾವ ಕಾಸ.
ಹೌದಾ?
ಅಷ್ಟು ಬಳಗ ಅಷ್ಟು ಫ್ಯಾಮಿಲಿಯವ್ರು.
ಹೌದಾ?
ಅವರು ಹೆಣ್ಮಕ್ಳು, ಅವ್ರ ಹೆಣ್ಮಕ್ಳು.
ಯಾರು? ಹೌದಾ?
ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು. ಗುರು, ಈ ಅವಘಡ ಹೇಗಾಯ್ತು ಮತ್ತೆ ಈ ಕಾರ್ ಡ್ರೈವರ್ಸ್ ಯಾರು ಏನು ಎತ್ತ ಮಾಹಿತಿ ಸಿಕ್ಕಿದ್ಯಾ?
ನೀತಿ ಖಂಡಿತ ಅಂದ್ರೆ ಸವದತ್ತಿ ಯಲ್ಲಮ್ಮನ ಗುಡ್ಡಕ್ಕೆ ಹೋಗಿ ವಾಪಸ್ ಬರುವ ವೇಳೆ ನಡೆದಿರ್ತಕ್ಕಂಥ ಘಟನೆ ಅಂತಾನೆ ಹೇಳ್ಬೇಕಾಗತ್ತೆ. ಇದು ರಾಯಚೂರು ಜಿಲ್ಲೆ ಸಿಂಧನೂರು ಮೂಲದ ಕಾರು ಎಂದು ಈಗಾಗಲೇ ಮಾಹಿತಿಯನ್ನ ಕೂಡ ಕಲೆ ಹಾಕಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಏನು ಅತಿ ವೇಗ ಮತ್ತು ಕುಡಿದ ಮತ್ತಿನಲ್ಲಿ ಏಕಾಏಕಿ ಏನು ಅಲ್ಲಿರ್ತಕ್ಕಂಥ ಅಂಗಡಿ ಮತ್ತು ಅಲ್ಲಿಯ ಪಾನ್ ಶಾಪ್ಗಳಿಗೆ ಕೂಡ ನುಗ್ಗಿರುವಂತದ್ದು. ಅಲ್ಲಿರ್ತಕ್ಕಂಥ ಸ್ಥಳದಲ್ಲೇ ಇಬ್ಬರು ಆ ಸಾವನ್ನಪ್ಪಿರುವಂತದ್ದು. ಅಂದ್ರೆ ಗ್ರಾಮಸ್ಥರು ಅಲ್ಲಿ ಆ ವೀರಯ್ಯ ಅಂತಕ್ಕಂಥ ಏನು ಅಲ್ಲಿ ಅಂಗಡಿ ಮಾಲಕರೇನಿದ್ರು ಅವರು ಅದರ ಜೊತೆಗೆ ಇನ್ನೊಬ್ಬ ಬಾಚನಕಟ್ಟಿ ಗ್ರಾಮದಲ್ಲಿ ಇರ್ತಕ್ಕಂಥ ಎರಡು ಅಂಗಡಿಗೆ ಏಕಾಏಕಿ ನುಗ್ಗಿರೋದ್ರಿಂದಾಗಿ ರಭಸವಾಗಿ ಅಂದ್ರೆ ಓವರ್ಟೇಕ್ ಮಾಡಿ ಏಕ ವೇಗ ಅತಿ ವೇಗವಾಗಿ ಬರ್ತಿದ್ದ ಅನ್ನುವಂತ ಮಾಹಿತಿಯನ್ನಲ್ಲಿ ಸ್ಥಳೀಯರ ಒಂದು ವಿಡಿಯೋದಲ್ಲಿ ಕೂಡ ಹೇಳಿರುವಂತದ್ದು. ಅಂದ್ರೆ ಈಗಾಗ್ಲೇ ಈ ಹಿಂದೆ ಕೂಡ ಅಲ್ಲಿ ಸಾಕಷ್ಟು ಬರ್ಬೇಕಾದಲ್ಲಿ ಓವರ್ಟೇಕ್ ಮಾಡಿ ಗಾಡಿ ಓಡಿಸ್ತಾ ಬರ್ತಾ ಇದ್ದ. ಹೀಗಾಗಿ ಇಲ್ಲಿ ಮುಂದೆ ಬರುವಷ್ಟರಲ್ಲೇನೆ ಈ ಈ ರೀತಿಯಾದ ಈ ಘಟನೆ ಆಗಿದೆ ಅನ್ನುವಂತ ಮಾಹಿತಿಯನ್ನ ಕೂಡ ಅಲ್ಲಿ ಸ್ಥಳೀಯರು ಕೂಡ ಹೇಳ್ತಿರುವಂತದ್ದು. ಈಗಾಗ್ಲೇ ಅವ್ರಿಗಿಬ್ಬರಿಗೂ ಕೂಡ ಗಂಭೀರ ಗಾಯವಾಗಿರುವಂತದ್ದು. ಆ ಕಾರ್ನಲ್ಲಿ ಇರ್ತಕ್ಕಂತ ಇಬ್ಬರಿಗೂ ಗಂಭೀರ ಗಾಯ ಆಗಿರುವಂತದ್ದು. ಅಲ್ಲಿ ಬಾಸನಗುಡ್ಡ ಗ್ರಾಮದ ಇಬ್ಬರು ಆ, ನಿವಾಸಿಗಳು ಈಗಾಗ್ಲೇ ಸಾವನ್ನಪ್ಪಿರುವಂತದ್ದು. ಒಬ್ರು ವೀರಯ್ಯ ಮತ್ತು ಇನ್ನೋರ್ವ ವ್ಯಕ್ತಿ ಈಗಾಗ್ಲೇ ಸಾವನ್ನಪ್ಪಿರುವಂತದ್ದು. ಸ್ಥಳಕ್ಕೆ ಸಾಕಷ್ಟು ಅಲ್ಲಿ ಇರ್ತಕ್ಕಂಥ ಕುಟುಂಬಸ್ಥರು ಆಕ್ರಂದನ ಕೂಡ ಮುಗಿಲು ಮುಟ್ಟಿರುವಂತದ್ದು. ಸೋಮಲಿಂಗಪ್ಪ ಅಂತಕ್ಕಂತ ಏನು ಮೂವತ್ತೈದು ವರ್ಷದ ಯುವಕ ಏನಿದ್ದಾನೆ, ಅವನು ಗಂಭೀರ ಗಾಯಗಿ ಏಕಾಏಕಿ ಅಂಗಡಿಗೆ ನುಗ್ಗಿದ್ರಿಂದ ಅಲ್ಲಿ ಸ್ಥಳದಲ್ಲಿ ಇಬ್ಬರು ಕೂಡ ಮೃತಪಟ್ಟಿರುವಂತದ್ದು. ನೀತಿ ಈಗ ಈಗಾಗ್ಲೇ ಅವರನ್ನ ಆ, ಬಾದಾಮಿಯ ಒಂದು ತಾಲೂಕು ಆಸ್ಪತ್ರೆಯಿಂದ ಈಗ ಜಿಲ್ಲಾ ಆಸ್ಪತ್ರೆಗೆ ಈ ಕಾರ್ನಲ್ಲಿ ಇರ್ತಕ್ಕಂಥವ್ರನ್ನ ರವಾನೆ ಮಾಡಿರುವಂತದ್ದು. ಸ್ಥಳಕ್ಕೆ ಪೊಲೀಸರು ಕೂಡ ಇದನ್ನ ಯಾವ ರೀತಿಯಾಗಿ ಪ್ರಕರಣ ದಾಖಲಿಸಿಕೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
Thank you ಗುರು ತಮ್ಮೆಲ್ಲ ಡೀಟೇಲ್ಸ್ಗೆ.
ಹೌದು.